ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡ್ಗೇರ್. ನಾನಿವತ್ತು ನಿಮ್ಮ ಮುಂದೆ ಒಂದು ಸಣ್ಣ ಕಥೆಯೊಂದಿಗೆ ಬಂದಿದ್ದೀನಿ. ಕಥೆಯ ಹೆಸರು ತಕ್ಕಡಿ. ಬಾಗಿಲ ಮೇಲೆ ಬೆರಳಿನಿಂದ ಸಣ್ಣದಾಗಿ ಬಡಿದ ಸದ್ದು, ಜೊತೆಯಲ್ಲೇ ಬಂದ ಮೇಡಮ್ ಎಂಬ ಸ್ವರ ಬಂದಿರುವುದು ಕಲಾ ಎಂದು ತಿಳಿಸಿತ್ತು. ಒಳಗ್ ಬಾ ಕಲಾ, ಕರೆದಳು ಮೈತ್ರಿ. ಕಲಾಳ ಕೈಯಲ್ಲಿ ಟ್ರೇ ಇತ್ತು. ಒಂದು ಬೌಲ್ ಕತ್ತರಿಸಿದ ಹಣ್ಣುಗಳ ಜೊತೆ ಗ್ರೀನ್ ಟೀ ಹಿಡಿದು ಬಂದಿದ್ದಳು. ಮೈತ್ರಿ ಮಂಚದ ಮೇಲೆ ಒಂದಿಷ್ಟು ರೇಷ್ಮೆ ಸೀರೆಗಳನ್ನು ಹರಡಿಕೊಂಡು ಕುಳಿತಿದ್ದಳು. ಸೀರೆಗಳನ್ನು ನೋಡಿ ಕಲಾಳ ಕಣ್ಣು ಅರಳಿತ್ತು. ವಾವ್ ಮೇಡಮ್, ನಿಮ್ಮ ಹತ್ರ ಎಷ್ಟು ಚಂದ ಚಂದದ ಸೀರೆಗಳಿದೆ ಎಂದಳು ದನಿಯಲ್ಲಿ ಅಚ್ಚರಿ ತುಂಬಿ. ಬೇಕಾದಷ್ಟು ಸೀರೆ ಇದೆ, ಆದರೆ ನಾನು ರೇಷ್ಮೆ ಸೀರೆ ಉಡೋದೇ ಕಮ್ಮಿ ಎಂದವಳು ಒಂದೊಂದೇ ಸೀರೆಯನ್ನು ತನ್ನ ಮೈಮೇಲೆ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತು ತನಗೆ ಒಪ್ಪುವ ಸೀರೆ ಆರಿಸುತ್ತಿದ್ದಳು. ಕಲಾಳಿಗೆ ಆ ಸೀರೆಗಳನ್ನು ನೋಡುವ ಆಸೆ. ಆದರೆ ಬಂದ ಕೆಲಸ ಮುಗಿದ ಕೂಡಲೇ ಹೊರಗೆ ಹೋಗದಿದ್ದರೆ ಒಡತಿ ಬೈಯಬಹುದೇನೋ ಎಂಬ ಭಯ. ಕೈಲಿದ್ದ ಟ್ರೇ ಸೈಡ್ ಟೇಬಲ್ ಮೇಲಿಟ್ಟು, ಮೇಡಮ್ ಫ್ರೂಟ್ಸ್ ಮತ್ತು ಗ್ರೀನ್ ಟೀ ಇಟ್ಟಿದ್ದೀನಿ ಎಂದು ಹೇಳಿ ಹೊರಡಲು ಅನುವಾದಳು. ಮೈತ್ರಿ ಟ್ರೇ ಕಡೆ ನೋಟ ಹಾರಿಸಿದಳು. ಆ ನೋಟದಲ್ಲಿ ಜಿಗುಪ್ಸೆ ತುಂಬಿತ್ತು. ಪತಿದೇವರ ಆಜ್ಞೆ, ಬಾಯಿಗೆ ರುಚಿ ಎನ್ನಿಸೋದನ್ನು ತಿನ್ನುವಂತಿರಲಿಲ್ಲ. ಲೆಕ್ಕಾಚಾರದ ಊಟ, ಹೆಂಡತಿಯ ಮೈಮಾಟ ಕಡಬಾರದೆಂದು ಇತಿಮಿತಿಯಲ್ಲೇ ಊಟ ಉಪಚಾರ. ಸಣ್ಣ ನಿಟ್ಟುಸಿರೊಂದು ಹೊರಬಂದಿತ್ತು. ನಿಂತ್ಕೋ ಕಲಾ, ಇದರಲ್ಲಿ ನನಗೆ ಯಾವ ಸೀರೆ ಹೊಂದುತ್ತೆ ಹೇಳು? ಹೆಚ್ಚು ಕಮ್ಮಿ ಒಂದೇ ವಯಸ್ಸಿನವರು ಕಲಾ ಮತ್ತು ಮೈತ್ರಿ. ಮೈತ್ರಿ MBA ಮುಗಿಸಿದ್ದರೆ ಕಲಾಳ ಓದು PUCಗೆ ನಿಂತಿತ್ತು. ನಿಮಗೆ ಎಲ್ಲ ಬಣ್ಣಗಳು ಚೆನ್ನಾಗೇ ಕಾಣುತ್ತೆ ಮೇಡಮ್ ಎಂದು ಬಾಯಿಯಲ್ಲೇ ಹೇಳಿದರೂ ಕಣ್ಣುಗಳು ಸೀರೆಯ ಮೇಲೆಲ್ಲ ಓಡಾಡುತ್ತಲೇ ಇತ್ತು. ಆದರೂ ಯಾವ ಬಣ್ಣ ನನಗೆ ಚೆನ್ನಾಗಿ ಕಾಣುತ್ತೆ? ಮತ್ತೊಮ್ಮೆ ಕೇಳಿದಳು ಮೈತ್ರಿ. ಮೇಡಮ್, ನಿಮಗೆ ಆ ಕೇಸರಿ ಬಣ್ಣದ ಸೀರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಲ್ಲ, ಆ ಕಪ್ಪು ಬಣ್ಣದ ಸೀರೆ ಮೇಡಮ್, ಅದು ನಿಮಗೆ ಮೈ ಬಣ್ಣಕ್ಕೆ ಎದ್ದು ಕಾಣುತ್ತೆ. ಓ, ಈ ನವಿಲು ಬಣ್ಣದ ಸೀರೆ ಎಷ್ಟು ಚೆನ್ನಾಗಿದೆ ಮೇಡಮ್, ಇದಂತೂ ನಿಮಗೆ ತುಂಬ ಒಪ್ಪತ್ತೆ ಎಂದವಳು ಇನ್ನೂ ಸೀರೆಗಳ ಮೇಲೆ ಕಣ್ಣಾಡಿಸುತ್ತಲೇ ಇದ್ದಳು. ಸರಿ ಹೋಯಿತು, ನನಗೇ ಕನ್ಫ್ಯೂಷನ್ನು ಅಂದರೆ ನೀನು ಇನ್ನೂ ಜಾಸ್ತಿ ಕನ್ಫ್ಯೂಷನ್ ಮಾಡಿಟ್ಟೆ. ನೀನು ಹೇಳಿದಾಗೆ ಎಲ್ಲ ಸೀರೆಗಳನ್ನು ಒಂದೇ ಸರ್ತಿ ಉಟ್ಕೊಂಡು ಹೋಗೋಕ್ಕಾಗುತ್ತಾ? ನಕ್ಕಳು ಮೈತ್ರಿ. ಇವತ್ತು ಭಾಳ ವರ್ಷಗಳ ಮೇಲೆ ಎಂದವಳು ಕೆಲಸದವಳ ಎದುರಿಗೆ ಮನದ ಮಾತು ಮನೆಯ ಮಾತು ಹೇಳಬಾರದೆನಿಸಿ, ಒಂದು ಮದುವೆ ರಿಸೆಪ್ಷನಿಗೆ ಹೋಗ್ತಾ ಇದ್ದೀನಿ ಎಂದಳು. ಕಲಾ ಹೇಳಿದ ಸೀರೆಗಳನ್ನೆಲ್ಲ ಮೈಮೇಲೆ ಹಿಡಿದುಕೊಂಡವಳಿಗೆ ಕೇಸರಿ ಬಣ್ಣದ ಸೀರೆ ಚೆನ್ನಾಗಿ ಒಪ್ಪುತ್ತದೆ ಎನಿಸಿತು.
ಒಡತಿ ಮುಖದ ಮೇಲೆ ಒಪ್ಪಿಗೆಯ ನಗೆ ನೋಡಿ ಕಲಾಳಿಗೂ ಖುಷಿಯೇ. ಕಲಾ ಅಲ್ಲಿಂದ ಹೊರಡಲು ಬಾಗಿಲ ಕಡೆ ತಿರುಗಿದಾಗ, ಕಲಾ, ಇವತ್ತು ನೀನು ಬೇಗ ಮನೆಗೆ ಹೋಗ್ಬೋದು, ಸಂಜೆ ನಾವು ಹೊರಗಡೆ ಹೋಗ್ತೀವಲ್ಲ, ಹಾಗಾಗಿ ಡಿನ್ನರಿಗೆ ನೀನೇನು ಪ್ರಿಪೇರ್ ಮಾಡೋದು ಬೇಡ ಎಂದಳು. ಹೌದಾ ಮೇಡಮ್, thank you ಎಂದವಳ ಮೊಗದಲ್ಲಿ ಖುಷಿಯ ಬೆಳಕು. ಸೀರೆಗೆ ಹೊಂದುವ ಒಡವೆ, ಮೇಕಪ್ ಸಾಮಾನು ಎಲ್ಲ ಹೊಂದಿಸಿಟ್ಟುಕೊಂಡ ಮೈತ್ರಿ ತನ್ನ ಕೋಣೆಯಿಂದ ಹೊರಬಂದಳು. ಕಲಾ ಸಣ್ಣದಾಗಿ ಹಾಡುಗುನುಗುತ್ತಾ ಮನೆ ಕೆಲಸ ಮಾಡುತ್ತಿದ್ದಳು. ಅವಳ ಮೊಗದಲ್ಲಿ ಸಂತೋಷ ಎದ್ದು ಕಾಣುತ್ತಿತ್ತು. ಏನು ಕಲಾ, ಇಷ್ಟೊಂದು ಖುಷಿಯಾಗಿದೆಯಾ? ನಸು ನಗುತ್ತಾ ಕೇಳಿದಳು ಮೈತ್ರಿ. ಅದು ಮೇಡಮ್, ನೀವಿವತ್ತು ರಜಾ ಕೊಟ್ರಲ್ಲ, ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೇಳಿದೆ, ಅದಕ್ಕೆ ಇವತ್ತು ಪಿಕ್ಚರಿಗೆ ಕರ್ಕೊಂಡು ಹೋಗ್ತೀನಿ ಅಂದರು, ನಾಚುತ್ತಾ ಹೇಳಿದಳು. ಓಹ್ ಗುಡ್, ನಿನ್ನ ಗಂಡಂಗೂ ರಜೆ ಇದೆಯಾ? ಇಲ್ಲ ಮೇಡಮ್, ಹೊಟ್ಟೆ ನೋವಿನ ನೆಪ ಹೇಳಿ ರಜಾ ಹಾಕಿ ಬರ್ತಾರೆ ಎಂದಳು ಮುಸಿ ಮುಸಿ ನಗುತ್ತಾ. ಅವಳ ಮಾತು ಕೇಳಿ ಮೈತ್ರಿ ಕೂಡ ನಸುನಕ್ಕಳು. ಅವಳ ನೋಟ ಕಲಾಳ ಮುಖದಲ್ಲಿದ್ದ ಖುಷಿಯನ್ನು ಅಳೆಯುತ್ತಿತ್ತು. ಹಾಗೆ ಪಕ್ಕದಲ್ಲಿ ಕನ್ನಡಿಯಲ್ಲಿ ಕಾಣುತ್ತಿದ್ದ ತನ್ನ ಮುಖದಲ್ಲಿ ಆ ಖುಷಿ ಹುಡುಕಿ ಸೋತಳು. ನಿಟ್ಟುಸಿರಿಟ್ಟವಳು ತನ್ನ ಕೋಣೆಯ ಕಡೆ ನಡೆದಳು. ಮದುವೆಯಾದಾಗಿನಿಂದ ಇದೇ ಮೊದಲ ಬಾರಿಗೆ ತವರು ಮನೆಯ ಕಡೆಯ ಮದುವೆಗೆಂದು ಹೊರಟಿದ್ದಳು. ತನ್ನ ಸ್ಟೇಟಸ್ಗೆ ಹೊಂದದವರೆಂದು ಮೋಹಿತ್ ಅವರನ್ನೆಲ್ಲ ದೂರವೇ ಇಟ್ಟಿದ್ದನು. ಹೋದವಾರ ದೊಡ್ಡಪ್ಪ ಮನೆಗೆ ಬಂದು ಅವರ ಮಗನ ಮದುವೆಗೆಂದು ಕರೆದಾಗ ಮೋಹಿತ್ ಒಪ್ಪಿಕೊಂಡಿದ್ದ. ಇಂದು ಬೆಳಗ್ಗೆ ಕೂಡ ನೆನಪಿಸಿದಾಗ ಹೋಗೋಣ ಎಂದಿದ್ದ. ಮೋಹಿತ್ ಕರೆದೊಯ್ಯುತ್ತಿದ್ದ ಪಾರ್ಟಿಗಳಲ್ಲೆಲ್ಲ ಉಸಿರು ಕಟ್ಟಿದ ಹಾಗಾಗುತ್ತಿತ್ತು ಮೈತ್ರಿಗೆ. ಅವನು ಇಷ್ಟಪಟ್ಟ ಡ್ರೆಸ್ ತೊಟ್ಟು ಅವನ ಇಷ್ಟದಂತೆ ಅಲಂಕಾರ ಮಾಡಿಕೊಂಡು ಗೊಂಬೆಯಂತೆ ಇರುತ್ತಿದ್ದವಳಿಗೆ ಇಂದು ತನ್ನ ಮನಸ್ಸಿಗೆ ಖುಷಿಯಾಗುವಂತೆ ಅಲಂಕಾರ ಮಾಡಿಕೊಂಡು ತನ್ನವರ ಜೊತೆಯಲ್ಲಿ ಹಾಯಾಗಿ ಇರಬಹುದು ಎಂಬ ಯೋಚನೆಯೇ ಖುಷಿಯಲ್ಲಿ ತೇಲುವಂತೆ ಮಾಡುತ್ತಿತ್ತು. ಮೇಡಮ್, ನಾನು ಹೊರಡ್ಲಾ? ಕಲಾ ಕೇಳಿದಾಗ ಹೂಗುಟ್ಟಿದಳು. ಓಹ್, ಟೈಮ್ ಆಗೇ ಬಿಡ್ತು, ನಾನು ಕೂಡ ರೆಡಿ ಆಗ್ತೀನಿ ಎಂದುಕೊಂಡವಳು ರೇಷ್ಮೆ ಸೀರೆ ಉಟ್ಟು ತನ್ನ ಮನಸ್ಸಿಗೆ ಹಿಡಿಸುವ ಹಾಗೆ ಅಲಂಕಾರ ಮಾಡಿಕೊಂಡಳು. ಸೂರ್ಯ ಮುಳುಗಿದ ಮೇಲೆ ಮೋಹಿತನ ಮೊಬೈಲ್ಗೆ ಫೋನ್ ಮಾಡಿದಾಗ ಅತ್ತಲಿಂದ ಉತ್ತರ ಬರಲಿಲ್ಲ. ಅವನ ಕರೆಗಾಗಿ ಕಾದಳು, ಕಾಯುತ್ತಲೇ ಇದ್ದಳು. ಗಡಿಯಾರದ ಮುಳ್ಳು ಓಡುತ್ತಿತ್ತು. ಕನ್ನಡಿ ಎದುರಿಗೆ ಹೋಗಿ ನಿಂತಳು ಮೈತ್ರಿ. ಮನಸ್ಸು ತನ್ನ ಅಂತಸ್ತನ್ನು, ಕಲಾಳ ಮುಖದಲ್ಲಿದ್ದ ನಗೆಯನ್ನು ತಕ್ಕಡಿಯಲ್ಲಿ ಹಾಕಿ ತೂಗುತ್ತಿತ್ತು. ಇಲ್ಲಿಗೆ ಈ ಕಥೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.